ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಭಾನುವಾರ. ಸೊ ಭಾನುವಾರದ ವೀಡಿಯೋನ ನಾನು ಭಾನುವಾರ ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ ಅಂತಂದು ಹೇಳ್ಬಿಟ್ಟು ಇವತ್ತು ಮಂಗಳವಾರ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನು ಹತ್ತತ್ರ 1.5ರಿಂದ 2 ತಿಂಗಳಾಗೋಯ್ತು ಬಟ್ಟೆ ಹೊಲ್ದು. ಯಾಕೆಂದರೆ ಗೊತ್ತಿದೆ ನಿಮ್ಗೆ ಆಲ್ರೆಡಿ. ಸೊ ಸ್ವಲ್ಪ ಟ್ರೀಟ್ಮೆಂಟಲ್ಲಿರೋದ್ರಿಂದ ಹೊಲಿಯೋದು ಬೇಡ ಅಂತಂದು ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ದೀನಿ. ಹತ್ರ 2 ತಿಂಗಳಾಗೋಯ್ತು ನಾನು ಮಿಷಿನ್ ಮೇಲೆ ಕೂತ್ಕೊಂಡು. ಸ್ವಲ್ಪ ಬಟ್ಟೆಗಳೆಲ್ಲ ಪೆಂಡಿಂಗ್ ಆಗೋಗಿತ್ತು. ಅದಕ್ಕೆ ಸ್ವಲ್ಪ ನಮ್ಮ ಯಜಮಾನ್ರು ಇವತ್ತು ಭಾನುವಾರ ಆಗಿರೋದ್ರಿಂದ ಅವ್ರದ್ದೇನೋ ರಿಲೇಷನ್ ಅವ್ರದ್ದು ಎಂಗೇಜ್ಮೆಂಟ್ ಇದೆ ಅಂತಂದು ಹೇಳ್ಬಿಟ್ಟು ಅವ್ರು ಬೆಳಗ್ಗೆನೇ ಹೋದರು. ಸೊ ಹಂಗಾಗಿ ನಾನು ಅಡುಗೆ ಕೆಲಸ ಸ್ವಲ್ಪ ಕಡಿಮೆ ಆಗಿದೆಯಲ್ಲ, ಅವ್ರು ಬಂದಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಇರೋ ಬಟ್ಟೆಗಳನ್ನಾದರೂ ಕ್ಲಿಯರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಕೂತಿದ್ದೀನಿ. ಯಾಕೆಂದರೆ ನಮ್ಗೆ ಹುಷಾರಿಲ್ಲ ಅಂದ್ರೂ ಕಸ್ಟಮರ್ಗಳ ಹತ್ರ ಈಸ್ಕೊಂಡಿರೋದನ್ನಾದರೂ ಕೊಡಲೇಬೇಕಲ್ವ ನಾವು. ಸೊ ಇದೇನು ಜಾಸ್ತಿ ಕೆಲಸ ಇರೋದಿಲ್ಲ, ಬರೀ ಫಾಲ್ ಹಾಕೋದಷ್ಟೇ. ಒಂದು 8ರಿಂದ 10 ಸೀರೆಗಳೈತೆ ಫಾಲ್ ಹಾಕೋದು. ಸೊ ಹಂಗಾಗಿ ಅದೆಲ್ಲನೂ ಫಾಲ್ ಹಾಕಿ ಕೊಡೋಣ, ಬ್ಲೌಸ್ ಬೇಕಿದ್ದರೆ ನಿಧಾನಕ್ಕೆ ಹೊಲ್ದು ಕೊಡೋಣ ಅಂತಂದು ಹೇಳ್ಬಿಟ್ಟು ಹೊಲ್ದು ಕೊಡ್ತಾಯಿದ್ದೀನಿ. ನಮ್ಗೆ ಹುಷಾರಿದ್ರು ಇಲ್ಲದೇ ಇದ್ರೂ ನಾವು ಈಸ್ಕೊಂಡಿದ್ದೀವಿ ಅಂದಮೇಲೆ ಆ ಕೆಲಸಗಳು ನಾವು ಮಾಡಿಕೊಡ್ಲೇಬೇಕು. ಬಟ್ ಇಷ್ಟು ದಿವಸ ಬಿಟ್ಟಿರೋದೇ ಅವರು ಹೆಚ್ಚು. ನನಗೇನೋ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅವರು ಕೇಳಿಲ್ಲ ಕೊಟ್ಟಿರೋದನ್ನ. ಬಟ್ ನಾವಾದರೂ ಎಷ್ಟು ದಿವಸ ಅಂತ ಇಟ್ಕೊಳ್ಳೋಕ್ಕಾಗುತ್ತೆ ಹೇಳಿ, ಬಟ್ಟೆಗಳು ಕೊಡಲೇಬೇಕಲ್ವ ಹೊಲ್ದ್ಬಿಟ್ಟು. ಸೊ ಹಂಗಾಗಿ ನಾನು ಸ್ವಲ್ಪ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಸೀರೆಗಳೆಲ್ಲನೂ ಕೊಟ್ಬಿಡೋಣ, ಬ್ಲೌಸ್ ಮಾತ್ರ ಡೈಲಿ 1-2 ಬ್ಲೌಸ್ ಹೊಲ್ದ್ಬಿಟ್ಟು ಕೊಡೋಣ ಅಂತಂದು ಹೇಳ್ಬಿಟ್ಟು ಕೂತಿದ್ದೀನಿ. ನಮ್ಮ ಯಜಮಾನ್ರು ಇನ್ನೂ ಸ್ವಲ್ಪ ದಿವಸ ಹೊಲಿಬೇಡ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ಅವ್ರು ಇರೋವಾಗ ಹೊಲಿಯೋಕೆ ಕೂತ್ಕೊಂಡ್ರೆ ಬೈತಾರೆ ಅವರು. ಸೊ ಹಂಗಾಗಿ ಅವರು ಇವತ್ತು ಇರಲಿಲ್ವಲ್ಲ, ಎಂಗೇಜ್ಮೆಂಟು ಅಂತ ಹೋಗಿದ್ದರು. ಹಂಗಾಗಿ ಅವ್ರು ಬರೋ ಅಷ್ಟರೊಳಗಡೆ ಇರೋ ಇದನ್ನೆಲ್ಲ ಹೊಲ್ದು ಕೊಟ್ಬಿಡೋಣ ಫಾಲ್ ಹಾಕ್ಬಿಟ್ಟು ಅಂತಂದು ಹೇಳ್ಬಿಟ್ಟು ಕೂತಿದ್ದೀನಿ ಮಿಷಿನ್. ಬೇರೆಯವ್ರ ವೀಡಿಯೋಸು ನೋಡೋಕ್ಕಾಗ್ತಿಲ್ಲ ಅಥವಾ ಅವ್ರಿಗೆ ಕಮೆಂಟ್ ಮಾಡೋಕ್ಕಾಗ್ತಿಲ್ಲ ಅಂತ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಖಂಡಿತವಾಗ್ಲೂ ನಾನು ನೋಡ್ತೀನಿ. ಅಂದರೆ ಬೆಳಗ್ಗೆ ಟೈಮ್ ನನಗೆ ಟೈಮ್ ಸಿಕ್ಕೋದಿಲ್ಲ, ಬೇರೆಯವ್ರ ಲೈವ್ಗೆ ಬರೋಕ್ಕಾಗಲಿ ಅಥವಾ ಅವ್ರ ವೀಡಿಯೋಸ್ ನೋಡೋಕ್ಕಾಗಲಿ. ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಫ್ರೀ ಟೈಮಲ್ಲಾದ್ರೂ ನನಗೆ ಟೈಮ್ ಸಿಕ್ಕಿದಷ್ಟು ಟೈಮಲ್ಲೇ ಬೇರೆಯವ್ರ ವೀಡಿಯೋಸ್ ನೋಡೋದು, ಕಮೆಂಟ್ಗಳು ಹಾಕೋದು ಈ ಥರ ಮಾಡ್ತಾಯಿದ್ದೀನಿ. ಆ ಟೈಮ್ ಸಿಕ್ಕಿದಾಗ ನನಗೆ ಫ್ರೀ ಇದ್ದಾಗ ನಾನು ಲೈವ್ಗೆ ಬರೋದಕ್ಕೂ ಟ್ರೈ ಮಾಡ್ತಾಯಿದ್ದೀನಿ. ನಾನು ವೀಡಿಯೋಸ್ನ ನೋಡ್ತಾ ಇಲ್ಲ ಅಂತ ಯಾರೂ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನಗೆ ಟೈಮ್ ಸಿಕ್ಕಿದಾಗ ಎಲ್ಲರ ವೀಡಿಯೋಸು ನಾನು ನೋಡ್ತೀನಿ. ಸೊ ಹಂಗಾಗಿ ಕೆಲವೊಂದು ಸಲ ಟೈಮು ಇರೋದಿಲ್ಲ, ಈ ಥರ ಎಲ್ಲ ಕೆಲಸ ಮಾಡಿಕೊಂಡು ಸ್ವಲ್ಪ ಟೈಮು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾಯಿದೆ ನನಗೆ. ಸೊ ಹಂಗಾಗಿ ನಾನು ಬೇರೆಯವ್ರಿಗೆ ವೀಡಿಯೋಸ್ ನೋಡಿದ್ರೂ ಒಂದೊಂದು ಸಲ ಅದಕ್ಕೆ ಕಮೆಂಟ್ ಹಾಕೋಕ್ಕೂ ಆಗೋದಿಲ್ಲ ಅರ್ಜೆನ್ಸಲ್ಲಿ. ಒಂದೊಂದು ಸರಿ ಅಡುಗೆ ಮಾಡಿಕೊಂಡೇ ವೀಡಿಯೋಗಳು ನೋಡ್ತಾ ಇರ್ತೀನಿ ನಾನು. ಲೈವಿಗೆ ಹೋದ್ರೂ ಅಷ್ಟೇ, ಕೆಲಸ ಮಾಡಿಕೊಂಡೇ ಲೈವು ಅಟೆಂಡ್ ಮಾಡ್ತಾಯಿರ್ತೀನಿ ನೈಟಲ್ಲೂ. ಬೆಳಗ್ಗೆ 5 ಗಂಟೆಗೆ ಎದ್ದರೆ ನನಗೆ 10 ಗಂಟೆವರೆಗೂ ಲೈವ್ ಹೋಗಲಿ ಅಥವಾ ಏನೇ ಮಾಡಿದ್ರು ಕೆಲಸ ಮಾಡಿಕೊಂಡೇ ಮಾಡ್ತಾಯಿದ್ದೀನಿ. ಸೊ ಟೈಮು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಯಾರೂ ಬೇಜಾರು ಮಾಡ್ಕೊಬೇಡಿ, ನಮಗೆ ಕಮೆಂಟ್ ಹಾಕ್ತಾಯಿಲ್ಲ ಅಥವಾ ನಮ್ಮ ವಿಡಿಯೋ ನೋಡ್ತಾ ಇಲ್ಲ ಅಂತೆಲ್ಲ ಅಂದ್ಕೋಬೇಡಿ. ನನಗೆ ಫ್ರೀ ಟೈಮ್ ಇದ್ದಾಗ ಎಲ್ಲರ ವೀಡಿಯೋನೂ ನಾನು ನೋಡ್ತೀನಿ, ಕಮೆಂಟ್ ಹಾಕ್ತೀನಿ. ಸೊ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ನಮ್ಮ ವೀಡಿಯೋಸ್ ನೀವು ನೋಡೋದೇ ಇಲ್ಲ ಅಂತ ಅಂದ್ಕೋಬೇಡಿ. ಖಂಡಿತ ನೋಡ್ತೀನಿ ಎಲ್ಲರ ವೀಡಿಯೋಸ್ನು, ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ನೋಡೇ ನೋಡ್ತೀನಿ ನಾನು. ಆದಷ್ಟು ಎಲ್ಲರ ವೀಡಿಯೋ ನೋಡೋಕ್ಕೂ ಟ್ರೈ ಮಾಡ್ತಾಯಿದ್ದೀನಿ ನಾನು. ಟೈಮ್ ಇಲ್ಲದೆ ಇರೋದಕ್ಕೇ ನಾನು ಲೈವ್ ಕೂಡ ಮಾಡ್ತಾಯಿಲ್ಲ, ಇನ್ನು ಮುಂದೆ ಮಾಡೇ ಮಾಡ್ತೀನಿ. ಲೈವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಲೇಬೇಕು. ಸೊ ಹಂಗಾಗಿ ಯಾರೂ ತಪ್ಪು ತಿಳ್ಕೊಬೇಡಿ, ಎಲ್ಲರ ವೀಡಿಯೋಸ್ನು ನೋಡೋದಕ್ಕೆ ನಾನು ಟ್ರೈ ಮಾಡೇ ಮಾಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನ್ರು 4 ಗಂಟೆ ಅಷ್ಟರಲ್ಲಿ ಬಂದರು. ಬಂದ್ಬಿಟ್ಟು ಚಿಕನ್ ತೊಗೊಂಡು ಬಂದರು ಹೋಗಿ. ಸೊ ನಾನು ಹಂಗೆ ಚಿಕನ್ ಫ್ರೈ ಮತ್ತು ಸಾಂಬಾರು, ಅನ್ನ ಮುದ್ದೆ ಎಲ್ಲ ಮಾಡಿಕೊಂಡು ಇರೋ ಪಾತ್ರೆಗಳನ್ನೆಲ್ಲ ಹಂಗೆ ತೊಳ್ದು ಹಾಕೋತಾ ಇದ್ದೀನಿ. ನಮ್ಮ ಯಜಮಾನ್ರು ಹೋಗಿ ಸುಸ್ತಾಗಿ ಬಂದಿದ್ದರಿಂದ ಅವರು ಮಲ್ಕೊಂಡಿದ್ದಾರೆ ಹೋಗ್ಬಿಟ್ಟು, ಬೇಗ ಅಡುಗೆ ಮಾಡು ಅಂತಂದು ಹೇಳ್ಬಿಟ್ಟು. ಯಾಕೆಂದರೆ ನಮ್ಮ ಯಜಮಾನ್ರಿಗೆ 7:30 8 ಗಂಟೆ ಒಳಗಡೆನೇ ಊಟ ಆಗಬೇಕು. ಸೊ ಹಂಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ ನಾನು. ಅಡುಗೆ ಕೆಲಸಗಳು ಮಾಡಿಕೊಂಡೇ ಬಾಕಿ ಕೆಲಸಗಳ್ನು ಎಲ್ಲ ಮಾಡ್ಕೊತಾ ಇದ್ದೀನಿ ನಾನು. ನಮ್ಮವ್ವನೂ ಹೇಳ್ತಾಯಿತ್ತು, ನಾನು ಸ್ವಲ್ಪ ಮಾಡಿಕೊಡ್ತೀನಿ ಬಿಡು ಅಂತ. ಬೇಡ ಅಂತಂದು ಹೇಳ್ಬಿಟ್ಟು ಸಾಮಾನು ತೊಳೆಯೋಕೆ ಹೋಗಿದ್ದರು ಅವ್ವನೂ. ಆಮೇಲೆ ಬೇಡ ಅಂತಂದು ಹೇಳ್ಬಿಟ್ಟು ಅವ್ವನ ಬಿಡಿಸಿ ನಾನೇ ಸಾಮಾನೆಲ್ಲ ತೊಳೆದಾಕೊಂತ ಅಡುಗೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ನೋಡಿ, ನಮ್ಮ ಯಜಮಾನ್ರು ಎದ್ದೇಳೋ ಅಷ್ಟರಲ್ಲಿ ಮುದ್ದೆ, ಅನ್ನ, ಸಾಂಬಾರು ಎಲ್ಲನೂ ಆಯಿತು. ನೋಡಿ, ಎಲ್ಲನೂ ಆಯಿತು ಅಡುಗೆ ಎಲ್ಲನೂ. ಇವಾಗ ಅವ್ರಿಗೆಲ್ಲರಿಗೂ ಊಟಕ್ಕೆ ಕೊಡಬೇಕು. ಅವ್ವ ಸೀರಿಯಲ್ ಸೀರಿಯಲ್ ಇರಲಿಲ್ಲ ಭಾನುವಾರ, ಏನೋ ಸಿನಿಮಾ ಹಾಕಿದ್ರು ಅಂತಂದು ಹೇಳ್ಬಿಟ್ಟು ಅವ್ವ ನೋಡ್ಕೊತ ಕೂತಿದ್ರು. ನಮ್ಮ ಅವ್ವಂಗೆ ಸೀರಿಯಲ್ ಇರಬೇಕು, ಎಲ್ಲ ಸೀರಿಯಲ್ಲು ನೋಡ್ತಾರೆ, ಯಾವ ಸೀರಿಯಲ್ನೂ ಮಿಸ್ ಮಾಡೋದೇ ಇಲ್ಲ ಅವ್ವ. ಹಾಗಾಗಿ TV ನೋಡ್ಕೊಂಡು ಕೂತಿದ್ರು ಅವ್ವ. ಇವತ್ತು ಸೀರಿಯಲ್ ಹಾಕಿಲ್ವಲ್ಲ, ಅವ್ವಂಗೆ ಬೇಜಾರಾಗೈತೆ, ಅದಕ್ಕೆ ಯಾವುದೋ ಒಂದು ಸಿನಿಮಾ ಹಾಕ್ಕೊಟ್ಟಿದ್ದೆ, ಅದು ನೋಡ್ಕೊಂಡು ಕೂತಿದ್ರು ಅವ್ವ. ನೋಡಿ, ನಮ್ಮ ಯಜಮಾನ್ರು ಸುಸ್ತಾಗಿ ಬಂದ್ಬಿಟ್ಟು ಹೆಂಗೆ ಮಲ್ಕೊಂಡಿದ್ದಾರೆ. ನನ್ನ ಮಗಂಗೇನೋ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಹೋಮ್ವರ್ಕ್ ಮಾಡ್ಕೊತಾ ಇದ್ದಾನೆ ಅವನು. ಸೊ thank you friends. ನೋಡಿ, ಅವ್ವ TV ನೋಡ್ಕೊಂಡು ಕೂತಿದ್ದಾರೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೋ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you friends.